ನಮ್ಮ ಮಳಿಗೆನಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟಿದ್ದ ಪ್ರತಿಯೊಂದು ಸಿಗುತ್ತೆ. ಅದರಲ್ಲಿ ಕನ್ನಡ ಪುಸ್ತಕಗಳಾಗಿರ್ಬೋದು, ಕನ್ನಡ ಚಲನಚಿತ್ರಗಳ ಸಿಡಿಗಳು, ಭಾವಗೀತೆಗಳ ಸಿಡಿಗಳು, ಸಿನಿಮಾ ಹಾಡುಗಳ ಸಿಡಿಗಳು, ಕರೋಕೆ ಸಿಡಿ, ಜನಪದ ಗೀತೆ, ಯಕ್ಷಗಾನ, ಕನ್ನಡ ಯಕ್ಷಗಾನ, ತುಳು ಯಕ್ಷಗಾನ, ಕನ್ನಡದ ಸಂಬಂಧಪಟ್ಟಿರುವಂಥ ಪ್ರತಿಯೊಂದು ಪ್ರಕಾರಗಳ ಸಿಡಿಗಳು ಮತ್ತು ಪುಸ್ತಕಗಳು ನಮ್ಮಲ್ಲಿ ಲಭ್ಯ. Kuvempu, Tejaswi, Shivaram ಕಾರಂತರು, Masti Venkatesh Iyengar, Ananthamurthy, D V G, Goruru Ramaswamy Iyengar, S L Bhyrappa, Devudu Narasimhashastri, Tara Subbarao, Kummi Veerabhadrappa, Ganeshaiah, Bannanje ಗೋವಿಂದಾಚಾರ್ಯರು, ಅನಾ ಕೃಷ್ಣರಾಯರು, ಓಶೋ ರಜನೀಶ್, ಬೀಚಿ, ವಸುಧೇಂದ್ರ, ಭಾರತಿ ಸುತ, ಗುರುರಾಜ್ ಕರ್ಜಗಿ, ವಚನಗಳು, ಕ್ಷಣವತ್ತು ಹಣಿಮುತ್ತು, ಯಶವಂತ್ ಚಿತ್ತಾಲ್ರು, Triveni, Usha Navaratnam, Sai Suthe, S G Radhadevi, M K Indira, Sudha Murthy, ಮಹಿಳಾ ಲೇಖಕಿಯರು. ಓದೋರ್ಗಿಂತನೂ ಬರೆಯೋರು ಜಾಸ್ತಿ ಇದ್ದಾರೆ. ಸೊ ತುಂಬ ಜನ ಕೇಳೋರು, ಯಾಕೆ ಕನ್ನಡದ ಮಳಿಗೆಗೆ ಟೋಟಲ್ ಅಂತ ಪದ ಬಳಸಿದ್ದೀರಾ ಅಂತ. ನಮ್ಮ ಅಂಗಡಿಯಲ್ಲಿ ಟ್ಯಾಗ್ ಲೈನ್ ಇದೆ, ಎಕ್ಸ್ಪ್ಲೋರ್ the Kannada world ಅಂತ. ಟೋಟಲ್ ಅಂತ ಹೇಳಿದ್ರೆ ಇಲ್ಲಿ ಬರೀ ಪುಸ್ತಕಕ್ಕೆ ಸೀಮಿತ ಆಗಿರಲಿಲ್ಲ. ಇನ್ನೊಂದು ಅರ್ಥದಲ್ಲಿ ಟೋಟಲ್ ಅಂದರೆ ಎಲ್ಲ ಸಿಗಬೇಕು. ಕನ್ನಡ ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದ ಪ್ರತಿಯೊಂದು, ಅದು ಪುಸ್ತಕ ಆಗಲಿ, ಸಿ ಡಿ ಆಗಲಿ, ಕನ್ನಡ ಟಿ ಶರ್ಟ್ ಆಗಲಿ, ಕನ್ನಡ ಗ್ರೀಟಿಂಗ್ ಕಾರ್ಡ್ಸ್ ಆಗಲಿ, ಕನ್ನಡ ಬಾವುಟ, ಕನ್ನಡ ಬ್ಯಾಡ್ಜಸ್ಸು, ಕನ್ನಡ ಕೈಗಡಿಯಾರ, ಕನ್ನಡದ ಗೋಡೆ ಗಡಿಯಾರ, ಕನ್ನಡ ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದ ಪ್ರತಿಯೊಂದು ಸಿಗಬೇಕು. ಆ ಉದ್ದೇಶದಿಂದನೂ ಸಹ ಟೋಟಲ್ ಕನ್ನಡ ಅಂತ ಹೆಸರಿಟ್ಟಿದ್ದು. ನಾವು ಪ್ರಕಟ ಮಾಡಿದ ಮೊದಲನೇ ಪುಸ್ತಕ ನನ್ನ ತಮ್ಮ ಶಂಕರ. ಅನಂತ್ನಾಗ್ ಅವರು ಬಂದು ಇದೇ ಮಳಿಗೆನಲ್ಲಿ ಪುಸ್ತಕ ಬಿಡುಗಡೆ ಮಾಡಿಕೊಟ್ರು. ಇದುವರೆಗೂ ಸುಮಾರೊಂದು ನೂರ ಇಪ್ಪತ್ತೈದು ಪುಸ್ತಕ ಪ್ರಕಟ ಮಾಡಿದ್ದೀವಿ. ಸಂಸ್ಕಾರ, ಘಟಶ್ರಾದ್ದ, ತಬರನ ಕತೆ, ಎಲ್ಲಿಂದಲೋ ಬಂದವರು, ಈ ಥರ ಗಿರೀಶ್ ಕಾಸರವಳ್ಳಿ, ಪಿ ಶೇಷಾದ್ರಿ, ಲಂಕೇಶು, ಈ ಥರ ಇವರೆಲ್ಲ ನಿರ್ದೇಶನ ಮಾಡಿದ ಸ್ವರ್ಣಕಮಲ ವಿಜೇತ ಚಲನಚಿತ್ರಗಳ ಡಿ ವಿ ಡಿಗಳನ್ನ ಪಬ್ಲಿಷ್ ಮಾಡಿದ್ವಿ. ಕರ್ನಾಟಕಕ್ಕೆ ಸಂಬಂಧಪಟ್ಟಿರುವಂಥ ಸಾಕ್ಷ್ಯಚಿತ್ರಗಳು ಸುಮಾರು ಒಂದು ನೂರಕ್ಕೂ ಹೆಚ್ಚು ಸಾಕ್ಷ್ಯಚಿತ್ರಗಳು ನಮ್ಮ ಕಾಂತರಾಜ್ ಅವರು ಮಾಡಿದ್ದು. ಲೋಕಜಂಗಮ, ತುಮಕೂರು ಸಿದ್ಧಗಂಗಾ ಸ್ವಾಮಿಗಳ ಬಗ್ಗೆ ಮಾಡಿದ ಒಂದು ಸಾಕ್ಷ್ಯಚಿತ್ರ ಲೋಕಜಂಗಮ, ಅದನ್ನು ಸಹ ಬಿಡುಗಡೆ ಮಾಡಿದ್ವಿ. ಅದಕ್ಕಿಂತ ಮುಂಚೆ ತೇಜಸ್ವಿ ಬಗ್ಗೆ ಮಾಡಿದ್ದಂಥ ಮತ್ತೆ ಮತ್ತೆ ತೇಜಸ್ವಿ ಡಿ ವಿ ಡಿ, ಅದು ಸಹ ನಾವು ಬಿಡುಗಡೆ ಮಾಡಿದ್ವಿ. ಕನ್ನಡದ ಪ್ರಸಿದ್ಧ ಟೆಲಿ ಸೀರಿಯಲ್ಸ್ ಏನು ಬರ್ತಾಯಿತ್ತು, ಧಾರಾವಾಹಿಗಳು, ಗೃಹ ಗೃಹಭಂಗ, ಕತೆಗಾರ, ಮಲೆಗಳಲ್ಲಿ ಮದುಮಗಳು, ಗೀತಮಾಧುರಿ, ಗುಡ್ಡದ ಭೂತ, ಈ ಥರ ತುಂಬ ವಿಶೇಷವಾದ ಧಾರಾವಾಹಿಗಳ ಡಿ ವಿ ಪುಸ್ತಕ ಪ್ರಕಟಣೆ ಜೊತೆಗೆ D V D publishing, T shirts, ಇದರಲ್ಲಿ ಸಾಕಷ್ಟು ಕನ್ನಡನ ಎಲ್ಲ ಪ್ರಕಾರಗಳಲ್ಲೂ ಜನಕ್ಕೆ ಕೊಡಬೇಕು.
ಕನ್ನಡಕ್ಕಾಗಿ ಕೆಲಸ ಮಾಡ್ತಾ ಹಲವಾರು ನೋವುಗಳನ್ನು, ಸವಾಲುಗಳನ್ನು ಎದುರಿಸ್ತಾ ಎದೆಗುಂದದೆ ಮುನ್ನುಗ್ತಾ ಇರ್ತಕ್ಕಂಥ ಟೋಟಲ್ ಕನ್ನಡದ ಮಾಲೀಕರಾಗಿರ್ತಕ್ಕಂಥ ಲಕ್ಷ್ಮೀಕಾಂತ್ ಅವರ ಬೆಂಬಲಕ್ಕೆ ನಾವೆಲ್ಲರೂ ಸಹೃದಯ ಕನ್ನಡಿಗರು ಅವ್ರಿಗೆ ಸಪೋರ್ಟ್ ಆಗಿ ಒಂದು ಬೆಂಬಲವಾಗಿ ನಿಲ್ಲೋಣ ಅಂತ ಹೇಳ್ತಾ, ಇವತ್ತು ಒಂದೂವರೆ ಕೋಟಿ ಖರ್ಚು ಮಾಡಿ ಕನ್ನಡ ಸಿನಿಮಾವನ್ನ ಮಾಡಿ ಸೋತಿರ್ಬೋದು, ಮುಂದೆ ಕೂಡ ಕನ್ನಡ ಕಟ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ ಅಂತಕ್ಕಂಥ ಅವರ ಒಂದು ಗುಂಡಿಗೆಗೆ ನಾವೆಲ್ಲರೂ ಕೂಡ ನೈತಿಕ ಬೆಂಬಲವಾಗಿ ನಿಲ್ಲೋಣ ಅನ್ನೋ ಕಾರಣಕ್ಕೋಸ್ಕರ ನಾನು ಕೂಡ ಇವತ್ತು ನೀವು ಕೇಳ್ಬೋದು, ಕಾಂತರಾಜು ನೀನು ಟಿ ಶರ್ಟನ್ನು ಅವರು ಫ್ರೀಯಾಗಿ ಕೊಟ್ಟಿದ್ದಾರೆ ಹಾಕೊಂಡು ವಿಡಿಯೋ ಮಾಡ್ತಾರೆ ಅಂತ ಅಲ್ಲ ಸ್ನೇಹಿತರೆ, ಕನ್ನಡದ ಕೆಲಸ ಮಾಡಿದವ್ರಿಗೆ ನಮ್ಗೆ ನಮ್ಮ ಒಂದು ಒಳ್ಳೆ ಸೇವೆಯನ್ನು ಮಾಡೋಣ ಅಂತ ಹೇಳಿ ನಾನು ಕೂಡ ಟೋಟಲ್ ಕನ್ನಡದಿಂದ ಒಂದಷ್ಟು ಟಿ ಶರ್ಟ್ಗಳನ್ನ ಕೊಂಡ್ಕೊಳ್ತಾ ಇದ್ದೀನಿ. ಸರ್ ಕೊಡಿ ಸರ್.
ಸರ್, ಒಟ್ಟು ಇಪ್ಪತ್ತೈದು ಟಿ ಶರ್ಟ್ ತಗೊಂಡಿದ್ದೀರಾ.
Thank you sir.
ತುಂಬಾ ಧನ್ಯವಾದಗಳು.
ಸರ್, ಏನು ಗೊತ್ತಾ,
ಕನ್ನಡನ ಬರೀ ಮಾತಲ್ಲಿ ಉಳಿಸಿ ಬೆಳೆಸಿ ಅಂತ ಹೇಳೋದ್ರ ಬದಲು ಕಾರ್ಯರೂಪದಲ್ಲಿ.
ಇಲ್ಲ ಮಾತಿಗಿಂತ ಕೃತಿಲೇ ಸರ್. ನಮ್ಮ ಮಾತು ನಮ್ಮ ಮಾತು ಬಾಯಲ್ಲಿ ಏನಿರುತ್ತೋ ಅದು ಕೃತಿಯಲ್ಲಿ ಇರಬೇಕು ಅನ್ನೋ ಕಾರಣಕ್ಕೆ ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ, ಆ ಭುವನೇಶ್ವರಿ ತಾಯಿ ನಿಮ್ಗೆ ಆಶೀರ್ವಾದ ಮಾಡಲಿ.
ಹೌದು ಸರ್, ಕೃತಿ ರೂಪದಲ್ಲಿ. ಕರೆಕ್ಟ್. ಧನ್ಯವಾದಗಳು.
ಕನ್ನಡವನ್ನ ನೆಚ್ಚಿಕೊಂಡು ಕೆಲಸ ಮಾಡೋರು ಸೋಲಲ್ಲ ಅನ್ನೋರಿಗೆ ನೀವು ಉದಾಹರಣೆಯಾಗಿ ಬಾಳ್ರಿ ಸರ್.
ಖಂಡಿತ ಖಂಡಿತ, ನಿಮ್ಮ ಸಹಕಾರಕ್ಕೆ ಧನ್ಯವಾದಗಳು.
Thank you, thank you so much.
ನಾನು ಟೋಟಲ್ ಕನ್ನಡದ ಲಕ್ಷ್ಮೀಕಾಂತ್ ಮಾತಾಡ್ತಾ ಇರೋದು. ಟೋಟಲ್ ಕನ್ನಡ ಸ್ಥಾಪನೆ, ಅದರ ಕೆಲಸ ಕಾರ್ಯಗಳು, ಯಾಕೆ ನಾನು ಇದು ಸಂಸ್ಥೆನ ಶುರು ಮಾಡಿದೆ, ನನ್ನ ಅನುಭವಗಳು, ಸೋಲು ಗೆಲುವು, ಮತ್ತು ನನ್ನ ಚಲನಚಿತ್ರ ನಿರ್ಮಾಣ ನಿರ್ಮಾಣ ಮಾಡಿ ಚಲನಚಿತ್ರ ಬಿಡುಗಡೆ, ಅದರ ಸೋಲು ಅನುಭವಗಳು, ಗೆಲುವು, ಇದರ ಒಟ್ಟಾರೆ ಇದರ ಬಗ್ಗೆ ಎಲ್ಲಾನು ನಾನು janapada siri ಚಾನಲಲ್ಲಿ ವಿಸ್ತಾರವಾಗಿ ಮಾತಾಡಿದ್ದೀನಿ. ದಯವಿಟ್ಟು ಎಲ್ಲನೂ ಸಂದರ್ಶನ ನೋಡಿ janapada siri ಚಾನಲ್ನ ಸಹ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮಸ್ತೆ, ಧನ್ಯವಾದಗಳು.
ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ ಟೋಟಲ್ ಕನ್ನಡ ಮಳಿಗೆಗೆ. ಆತ್ಮೀಯ janapada siri ವೀಕ್ಷಕರಿಗೆ ನಿಮ್ಮ ಜರಗನಹಳ್ಳಿ kantharaju ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಇಂದಿಗೆ ಸುಮಾರು ಹದಿನೈದು ವರ್ಷಗಳ ಹಿಂದಿನ ಹಳೆಯ ಸವಿನೆನಪು ಸ್ನೇಹಿತರೆ. ನಾವೆಲ್ಲ ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ನಡೀತಾ ಇದ್ದಂಥ ಕನ್ನಡ ಚಳುವಳಿಗಳ ಸಂದರ್ಭದಲ್ಲಿ ಸ್ನೇಹಿತರೆ, ಒಂದು ವಿಸ್ಮಯ ನಡೆಯಿತು ಬೆಂಗಳೂರಲ್ಲಿ. ಅದನ್ನು ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಕನ್ನಡಕ್ಕಾಗಿ ಬೀದಿಗಿಳಿದು ಹೋರಾಟಗಳನ್ನು ನಡೆಸ್ತಾ ಇದ್ದಂತಹ ಸಂದರ್ಭ ಅದು. I T B ಟಿಗಳ ಹಾವಳಿ ಹೆಚ್ಚಾಗಿತ್ತು ಸ್ನೇಹಿತರೆ ಬೆಂಗಳೂರಲ್ಲಿ. ಅಂತಹ ಸಂದರ್ಭದಲ್ಲಿ ಅಮೆರಿಕಾದಲ್ಲಿ ಉದ್ಯೋಗದಲ್ಲಿದ್ದುಕೊಂಡು ಕೈತುಂಬ ಲಕ್ಷಾಂತರ ರೂಪಾಯಿ ಸಂಬಳವನ್ನು ತೆಗೆದುಕೊಳ್ತಾ ಇದ್ದಕ್ಕಂಥ ಒಬ್ಬ ವ್ಯಕ್ತಿಯೊಬ್ಬರು ಕನ್ನಡಕ್ಕಾಗಿ ದುಡಿಬೇಕು, ಕನ್ನಡವನ್ನು ಬೆಳೆಸಬೇಕು ಅನ್ನೋ ಒಂದು ಅಭಿಲಾಷೆ ಇಟ್ಕೊಂಡು ಅಮೆರಿಕವನ್ನು ತೊರೆದು ನಮ್ಮ ಭಾರತಕ್ಕೆ, ಕರ್ನಾಟಕಕ್ಕೆ, ಬೆಂಗಳೂರಿಗೆ ಬರ್ತಾರೆ ಸ್ನೇಹಿತರೆ. ಅವರನ್ನು ಕಂಡಾಗ ನಮಗೆಲ್ರಿಗೂ ಒಂದು ಆಶ್ಚರ್ಯವಾದಂತಹ ಒಂದು ಒಂದು ವಿಷಯವಾಗಿತ್ತು ಆ ಸಂದರ್ಭದಲ್ಲಿ. ಅವರನ್ನು ನಾನು ಸಂದರ್ಶನ ಮಾಡಿ ಪತ್ರಿಕೆಯಲ್ಲಿ ಒಂದು ವರದಿಯನ್ನು ಕೂಡ ಮಾಡಿದ್ದೆ ಸ್ನೇಹಿತರೆ. ಅವರು ಇವತ್ತು ಬೆಂಗಳೂರಿನಲ್ಲಿ ಅತ್ಯಂತ ಗಟ್ಟಿಯಾಗಿರ್ತಕ್ಕಂಥ, ಎಷ್ಟೇ ಕಷ್ಟಗಳು ಬಂದರೂ ಕೂಡ ಕುಗ್ಗದೆ ಸವಾಲಾಗಿ ಅದನ್ನು ಸ್ವೀಕರಿಸ್ತಾ ಕನ್ನಡದ ಪ್ರೇಮವನ್ನು ಮನಸ್ಸಲ್ಲಿ ಇಟ್ಟುಕೊಂಡು ಟೋಟಲ್ ಕನ್ನಡ ಎಂಬ ಒಂದು ಕನ್ನಡಮಯವಾದಂತಹ ಒಂದು ಪುಸ್ತಕ ಮಳಿಗೆಯನ್ನು ನಡೆಸ್ತಾ ಇವತ್ತು ಕನ್ನಡ ಚಿತ್ರರಂಗಕ್ಕೆ ಅತ್ಯುತ್ತಮವಾದಂತಹ ಒಂದು ಸಿನಿಮಾವನ್ನು ಕೂಡ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ ಸ್ನೇಹಿತರೆ. ನನ್ನ ಆತ್ಮೀಯ ಸ್ನೇಹಿತರು, ಹದಿನೈದು ವರ್ಷಗಳ ಸುದೀರ್ಘ ಸ್ನೇಹಿತರು ಲಕ್ಷ್ಮೀಕಾಂತ್ ಅವರ ಕನ್ನಡ ಬದುಕಿನ ಪಯಣಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. Welcome to total Kannada. Bengaluru Jayanagar ನಾಲ್ಕನೇ ಬಡಾವಣೆಯಲ್ಲಿರ್ತಕ್ಕಂಥ ಪ್ರಸಿದ್ಧ ಟೋಟಲ್ ಕನ್ನಡ ಪುಸ್ತಕ ಮಳಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬನ್ನಿ
ಹೂವ ಚೆಲ್ಲಾಡ ಬನ್ನಿರೋ, ಮೊಗ್ಗ ಚೆಲ್ಲಾಡ ಬನ್ನಿರು, ಹೂವ ಚೆಲ್ಲಾಡ ಬನ್ನಿರೋ, ಮೊಗ್ಗ ಚೆಲ್ಲಾಡ ಬನ್ನಿರು.
ಇದಾರಾ ಸರ್? ಸರ್ ನಮಸ್ಕಾರ.
ಹಾಂ ಸರ್ ನಮಸ್ತೆ ಕಾಂತರಾಜ್ ಅವರೇ, ಹೇಗಿದ್ದೀರಾ?
ಸರ್ ನಮಸ್ಕಾರ, ಚೆನ್ನಾಗಿದ್ದೀನಿ sir.
Okay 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 ನೋಡ್ತಾ ಇರ್ತೀನಿ ನಿಮ್ಮ ಜನಪದ.
Total Kannada.
ಹೌದು, ನಿಮ್ಮ ಚಾನೆಲ್ ಸಹ ನೋಡ್ತಾ ಇರ್ತೀನಿ, janapada siri.
Thank you sir.
ಜನಪದಕ್ಕೆ ಅಂತ ಸಂಬಂಧಪಟ್ಟಂಗೆ ಒಂದು ಚಾನೆಲ್ ಸಪ್ರೇಟ್ ಓಪನ್ ಮಾಡಿದ್ದೀರಾ, ಒಳ್ಳೇದಾಗಲಿ, ಚೆನ್ನಾಗಿ ನಡೀತಾ ಇದೆ, ಇನ್ನ ಅಭಿವೃದ್ಧಿ ಆಗಲಿ ಅಂತ ಆಶಿಸ್ತೀನಿ ಸರ್.
Sir thank you sir, thank you so much. ನಾವು ನಿಮ್ಮ ಫಾಲೋವರ್ಸು, ನಿಮ್ಮ ಕನ್ನಡ ಪ್ರೇಮವನ್ನು ಕಂಡು ನಾವು ಮನಸೋತವರು, ನಿಮ್ಮ ಕನ್ನಡ ಪ್ರೇಮವನ್ನು ಕಂಡು ನಾವು ಕೂಡ ಸ್ಫೂರ್ತಿಯಾಗಿ ತಗೊಂಡವರು.
ಧನ್ಯ ಓ ಧನ್ಯವಾದ ಸರ್. ಓಕೆ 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 ನಮ್ಮ ಕೈಲಾದಷ್ಟು ನಾವು ಮಾಡೋದು
ತುಂಬ ಸಂತೋಷ ಸರ್, ಕನ್ನಡಕ್ಕೆ ದೊಡ್ಡ ಸೇವೆ ನೀವು ಮಾಡ್ತಿರ್ತಕ್ಕಂಥದ್ದು.
ಸರ್. ಸೇವೆ ಅಂತ ಪದೇ ಪದ ನಾನು ಉಪಯೋಗಿಸಲ್ಲ, ನಾನು ಕರ್ತವ್ಯ ಅಂದ್ಕೊಂಡಿದ್ದೀನಿ.
ಯಾಕೆ? ನೈಸ್ ನೈಸ್, ತುಂಬ ಒಳ್ಳೆ ಪದ ಅದು ಕೂಡ. ಅದೇ ಏನಂದರೆ ಈಗ ಈ ಕನ್ನಡದಿಂದ ಅಥವಾ ಸಂಸ್ಕೃತಿಯಿಂದ ಎಲ್ಲರೂ ವಿಮುಖರಾಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಹದಿನೈದು ವರ್ಷ ಆಯಿತು ನಾನು ನಿಮ್ಮನ್ನು ಕಂಡು ನಿರಂತರವಾಗಿ ಕನ್ನಡವನ್ನು ಕಟ್ಟೋ ಕೆಲಸ ಮಾಡ್ತಾ ಇದ್ದೀರಲ್ಲ ಸರ್, ಭಾಳ ಸಂತೋಷ.
Okay,
ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ, ಜನಪದ ಸಿರಿಗೆ ಸ್ವಾಗತ ನಿಮಗೆ.
thank you sir, thank you. ಧನ್ಯವಾದ.
ದುಂಡು ಮಲ್ಲಿಗೆ ಕೆಂಡ ಸಂಪಿಗೆ ಮಲ್ಲಿಗೆಯೇ ಬಾರೇ, ದುಂಡು ಮಾದೇವನ ಪಾದ ಪೂಜೆಗೆ ಘಮ್ಮೆನ್ನು ಬಾರೇ, ಸ್ವಾಮಿಯ ಪಾದ ಸೇರು ಬಾರೇ. ದುಂಡು ಮಲ್ಲಿಗೆ ಕೆಂಡ ಸಂಪಿಗೆ ಮಲ್ಲಿಗೆಯೇ ಬಾರೇ, ದುಂಡು ಮಾದೇವನ ಪಾದ ಪೂಜೆಗೆ ಘಮ್ಮೆನ್ನು ಬಾರೇ, ಸ್ವಾಮಿಯ ಪಾದ ಸೇರು ಬಾರೇ. ಕೊರಳಲ್ಲಿ ನಾಗರ ಹಾರ, ಸುತ್ತಿ ಕುಳಿತ ಮಾಯಾಕಾರ, ಕೊರಳಲ್ಲಿ ನಾಗರ ಹಾರ, ಸುತ್ತಿ ಕುಳಿತ ಮಾಯಾಕಾರ, ಸಂಪಿಗೆ ಹೂನಾಗಿ ಗುಂಪಾಯ್ತು ನಿನ ಪರ್ಸೆ, ಸಂಪನ್ನಗಾರ ಮಾದೇವ, ಶಿವಶರಣರ ಗುರುವೇ ಮಾದೇವ. ಹೂವ ಚೆಲ್ಲಾಡ ಬನ್ನಿರು, ಮೊಗ್ಗ ಚೆಲ್ಲಾಡ ಬನ್ನಿರೋ, ಮುದ್ದು ಮಾದೇವನಂದ ಚಂದ ಕಣ್ಣಾರೆ ಕಂಡು ಗಿರಿಯಲ್ಲಿ ಕುಣಿಯ ಬನ್ನಿರು, ಸ್ವಾಮಿಯ ಲೀಲೆ ಕೊಂಡಾಡ ಬನ್ನಿರೋ.
ನಮಸ್ತೆ. ನಮ್ಮ ಮಳಿಗೆನಲ್ಲಿ ಕನ್ನಡಕ್ಕೆ ಸಂಬಂಧಪಟ್ಟಿದ್ದ ಪ್ರತಿಯೊಂದು ಸಿಗುತ್ತೆ. ಅದರಲ್ಲಿ ಕನ್ನಡ ಪುಸ್ತಕಗಳಾಗಿರ್ಬೋದು, ಕನ್ನಡ ಚಲನಚಿತ್ರಗಳ ಸಿಡಿಗಳು, ಭಾವಗೀತೆಗಳ ಸಿಡಿಗಳು, ಸಿನಿಮಾ ಹಾಡುಗಳ ಸಿಡಿಗಳು, ಕರೋಕೆ ಸಿಡಿ, ಜನಪದ ಗೀತೆ, ಯಕ್ಷಗಾನ, ಕನ್ನಡ ಯಕ್ಷಗಾನ, ತುಳು ಯಕ್ಷಗಾನ, ಕನ್ನಡದ ಸಂಬಂಧಪಟ್ಟಿರುವಂಥ ಪ್ರತಿಯೊಂದು ಪ್ರಕಾರಗಳ ಸಿಡಿಗಳು ಮತ್ತು ಪುಸ್ತಕಗಳು ನಮ್ಮಲ್ಲಿ ಲಭ್ಯ. ಇಲ್ಲಿ ಆರಂಭದಿಂದ ನೋಡಿದ್ರೆ ಇಲ್ಲೆಲ್ಲ ಕುವೆಂಪು, ತೇಜಸ್ವಿ, ಶಿವರಾಮ್ ಕಾರಂತರು, Masti Venkatesha Iyengar, Ananthamurthy, D V G, Goruru Ramaswamy Iyengar, S L Bhyrappa, Devudu Narasimhashastri, Tara Subbarao, Kumira ರುದ್ರಪ್ಪ, ಗಣೇಶಯ್ಯ, ಬನ್ನಂಜೆ ಗೋವಿಂದಾಚಾರ್ಯರು, ಅನಾ ಕೃಷ್ಣರಾಯರು, ಓಶೋ ರಜನೀಶ್, ಬೀಚಿ, ವಸುಧೇಂದ್ರ, ಭಾರತಿ ಸುತ, ಗುರುರಾಜ್ ಕರ್ಜಗಿ, ವಚನಗಳು, ಕ್ಷಣವತ್ತು ಹಣಿಮುತ್ತು, ಯಶವಂತ್ ಚಿತ್ತಾಲ್ರು, ಅದು ಪ್ರಮುಖ ಲೇಖಕರ ಪುಸ್ತಕಗಳು. ಈ ಈ ಬದಿಯಲ್ಲಿ ಕನ್ನಡದ ಕಾದಂಬರಿಗಳು. ಇದರಲ್ಲಿ ನಮ್ಮ ತ್ರಿವೇಣಿ, ಉಷಾ ನವರತ್ನಂ, ಸಾಯಿ ಸುತೆ, S G Radhadevi, M K Indira, Sudha Murthy, ಮಹಿಳಾ ಲೇಖಕಿಯರು ಹಾಗೂ ಇತರ ಕನ್ನಡದ ಎಲ್ಲ ಬರಹಗಾರರ ಕಾದಂಬರಿಗಳು, ಗಜಾನನ್ ಶರ್ಮಾ, ಗೋಪಾಲ್ ಕೃಷ್ಣ ಪೈ, ಗಾಯತ್ರಿ ರಾಜ್, ಹೊಸ ಲೇಖಕರು, ಹಳೆ ಲೇಖಕರು, ರಮೇಶ್ ಶೆಟ್ಟಿಗಾರ್, ವಿಠಲ್ ಶೆಣಾಯ್, ಎಲ್ಲ ರೀತಿಯ ಕಾದಂಬರಿಗಳು. ಈ ಭಾಗದಲ್ಲಿ ಧಾರ್ಮಿಕ ಸಂಬಂಧಪಟ್ಟಿದ್ದು ರಾಮಾಯಣ, ಮಹಾಭಾರತ, ವೇದಗಳು, ಪುರಾಣ, ಉಪನಿಷತ್ತು, ಸ್ತೋತ್ರಗಳು, ಪೂಜಾ ವಿಧಾನ, ವ್ರತ ವ್ರತಗಳು, ಸಂಸ್ಕಾರ, ಆಚರಣೆ ಪದ್ಧತಿಗಳು, ಆ ರೀತಿ ಸಂಬಂಧಪಟ್ಟಿರೋ ಪುಸ್ತಕಗಳು. ಮತ್ತು ಈ ಭಾಗದಲ್ಲಿ ಕನ್ನಡ ಹಳಗನ್ನಡ ಸಾಹಿತ್ಯ, ಸಾಹಿತ್ಯ ಪರಿಚಯ, ರನ್ನನ ಗದಾಯುದ್ಧ, ಪಂಪ ಭಾರತ, ವಿಕ್ರಮಾರ್ಜುನ ವಿಜಯ, ಕುಮಾರ ಕುಮಾರವ್ಯಾಸ ಭಾರತ, ಹಳಗನ್ನಡ ನಡೆದು ಬಂದ ದಾರಿ, ಜೈನ ಸಾಹಿತ್ಯ, ಅದೇ ರೀತಿ ವಾಸ್ತು ಮತ್ತು ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಿರೋ ಪುಸ್ತಕಗಳು ಕೂಡ ಸಿಗುತ್ತೆ. ಪುರಾಣಗಳು, ಹದಿನೆಂಟು ಪುರಾಣಗಳು ಸಂಕ್ಷಿಪ್ತವಾಗಿ ಮತ್ತು ವಿಸ್ತೃತ ರೂಪದಲ್ಲಿ ಎರಡು ಎರಡು ರೀತಿಯಲ್ಲಿ ಸಿಗುತ್ತೆ. ಸಹಸ್ರನಾಮಗಳು, ಸೌಂದರ್ಯ ಲಹರಿ, ವೇದಾಂತ. ಮತ್ತು ಈ ಭಾಗದಲ್ಲಿ ಕತೆಗಳು, ಎಲ್ಲ ಬರಹಗಾರರ ಕತೆ ಪುಸ್ತಕಗಳು. ಮತ್ತು ಈ ಭಾಗದಲ್ಲಿ ಅಂಕಣ ಬರಹಗಳು, ಬಿಡಿ ಬರಹಗಳು ಏನು ಬರುತ್ತೆ ಅಂಕಣ ಬರಹಗಳು, ಮತ್ತು ಲಂಕೇಶ್, ಜೋಗಿ, ಹೆಣ್ಣುಮುರಿ ವೀರೇಂದ್ರನಾಥ್, ರವಿ ಬೆಳಗೆರೆ. ಈ ಭಾಗದಲ್ಲಿ ವಿಜ್ಞಾನ ವಿಜ್ಞಾನ ಪರಿಸರಕ್ಕೆ ಸಂಬಂಧ ಸಂಬಂಧಪಟ್ಟಂಥ ಪುಸ್ತಕಗಳು, ಮತ್ತು ಕೃಷಿಗೆ ಸಂಬಂಧಪಟ್ಟ ಪುಸ್ತಕಗಳು. ಕೃಷಿಯಲ್ಲಿ ಸಾವಯವ ಕೃಷಿ, ಸಹಜ ಕೃಷಿ, ಕೃಷಿ ವಿಧಾನಗಳು, ಸಾಕಷ್ಟು ಕೃಷಿಗೆ ಸಂಬಂಧಪಟ್ಟಂತೆ ಸುಮಾರು ಒಂದು ನೂರಕ್ಕೂ ಹೆಚ್ಚು ಪುಸ್ತಕಗಳು ಲಭ್ಯ ಸಿ ನಮ್ಮಲ್ಲಿ ಸಿಗುತ್ತೆ. ಅದೇ ರೀತಿ ಆರೋಗ್ಯ ಆರೋಗ್ಯ ಆಯುರ್ವೇದ, ಮಕ್ಕಳ ಆರೋಗ್ಯ, ಗರ್ಭಿಣಿಯರ ಆರೋ ಆರೈಕೆ, ಆರೋಗ್ಯ, ಇದಕ್ಕೆ ಸಂಬಂಧಪಟ್ಟಿರೋ ಪುಸ್ತಕಗಳೆಲ್ಲ ಸಿಗುತ್ತೆ. ಮತ್ತು ಇಲ್ಲಿ ವ್ಯಕ್ತಿತ್ವ ನಿರ್ಮಾಣ, ಪರ್ಸನಾಲಿಟಿ ಡೆವಲಪ್ಮೆಂಟ್, ಪಾಸಿಟಿವ್ ಥಿಂಕಿಂಗ್, ಆ ರೀತಿಯ ಸಂಬಂಧಪಟ್ಟ ಪುಸ್ತಕಗಳೆಲ್ಲನೂ ಈ ಭಾಗದಲ್ಲಿ ಸಿಗುತ್ತೆ. ಸುಮಾರು ಒಂದು ಐನೂರಕ್ಕೂ ಹೆಚ್ಚು ರೀತಿಯ ಪುಸ್ತಕಗಳು, ಪರ್ಸನಾಲಿಟಿ ಡೆವಲಪ್ಮೆಂಟ್ ಪುಸ್ತಕಗಳು. ಇಲ್ಲಿ ಸಂಗೀತ ಸಂಗೀತ ಕಲಿಯುವಂಥ ಪುಸ್ತಕಗಳು, ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತ, ಕೀರ್ತನೆಗಳು, ಪುರಂದರದಾಸರ ಕೀರ್ತನೆಗಳು, ಕನಕದಾಸರ ಕೀರ್ತನೆಗಳು, ಜೊತೆಗೆ ನಾಟಕ, ಕನ್ನಡ ನಾಟಕಗಳ ಸಂಗ್ರಹ ಇದು. ಇಲ್ಲಿ ಮಕ್ಕಳ ಪುಸ್ತಕಗಳು, ಅಮರಚಿತ್ರಕಥಾ ಕತೆ ಪುಸ್ತಕಗಳು, ಕಾಮಿಕ್ಸ್ ಅಂತ ಏನು ಕರಿತೀವಿ ಆ ಥರ ಪುಸ್ತಕಗಳು, ಜಿ ಪಿ ರತ್ನಂ ಅವರ ಪುಸ್ತಕಗಳು, ಕಂದನ ಕಾವ್ಯಮಾಲೆ, ಮಕ್ಕಳ ಪದ್ಯಗಳು. ಅದೇ ರೀತಿ ಇಲ್ಲಿ ನಿಘಂಟುಗಳು, ಕನ್ನಡ ಕನ್ನಡ ನಿಘಂಟು, ಕನ್ನಡ ಇಂಗ್ಲೀಷ್ ನಿಘಂಟು, ಇಂಗ್ಲೀಷ್ ಕನ್ನಡ ನಿಘಂಟು, ಕಿಟ್ಟೆಲ್ ನಿಘಂಟು, ಸಂಸ್ಕೃತ ಕನ್ನಡ ನಿಘಂಟು, ನಿಘಂಟು, ಗಾದೆಗಳು, ಒಗಟುಗಳು, ಪ್ರಬಂಧ, ಕನ್ನಡ ವ್ಯಾಕರಣ ಸಂಬಂಧಪಟ್ಟಿರುವಂಥ ಪುಸ್ತಕಗಳು. ಮತ್ತು ಇಲ್ಲಿ ಕನ್ನಡ ಕಲಿಯುವಂಥ ಪುಸ್ತಕಗಳು, ಇಲ್ಲಿ ಕನ್ನಡ ಕಲಿಯೋಕ್ಕೆ ಬೇಕಾಗಿರುವಂಥ ಚಾರ್ಟ್ಸ್, ವ್ಯಾಕರಣ ಸಂಬಂಧಪಟ್ಟಿರೋದು. ಮತ್ತು ಇದು ಇತಿಹಾಸಕ್ಕೆ ಸಂಬಂಧಪಟ್ಟಿರುವಂಥ ಪುಸ್ತಕಗಳು, ಇದು ಕನ್ನಡ ಕಾಪಿ ರೈಟಿಂಗ್ ಪುಸ್ತಕಗಳು, ಅಕ್ಷರಾಭ್ಯಾಸಕ್ಕೆ ಸಂಬಂಧಪಟ್ಟಿರುವಂಥ ಪುಸ್ತಕಗಳು. ಈ ಪುಸ್ತಕಗಳು ಮಾತ್ರ ಅಲ್ದಿರ ಕನ್ನಡದ ಟೀ ಶರ್ಟ್ಸ್, ನಾವೇನಂತ ಕರಿತೀವಿ, ಕನ್ನಡದ ಅಂಗಿಗಳು. ಇಲ್ಲಿ ಸುಮಾರು ನಮ್ಮಲ್ಲಿ ಒಂದು ಎಪ್ಪತ್ತಕ್ಕೂ ಹೆಚ್ಚು ವಿವಿಧ ಡಿಸೈನ್ಸ್ ಇರುವಂಥ ಕನ್ನಡ ಟೀ ಶರ್ಟ್ಸು, ಜೊತೆಗೆ ಕನ್ನಡಕ್ಕೆ ಸಂಬಂಧಪಟ್ಟಂಥ ಕನ್ನಡದ ಕನ್ನಡದ ಬ್ಯಾಡ್ಜಸ್ಸು, ಕನ್ನಡದ ಕೈಗಡಿಯಾರ, ಕನ್ನಡದ ಗೋಡೆ ಗಡಿಯಾರ, ಕನ್ನಡದ ಕೀ ಚೈನ್ಸು, ಕನ್ನಡದ ವಿವಿಧ ರೀತಿಯ ಬ್ಯಾಡ್ಜ್ಗಳು, ಕನ್ನಡದ ಟ್ರೋಫೀಸು, ಕನ್ನಡದ ಬಾವುಟಗಳು, ಶಲ್ಯ, ಜೊತೆಗೆ ಕನ್ನಡ ನಾಡಿನ ವಿಶೇಷ ಎನಿಸುವಂಥ ಇಳಕಲ್ ಸೀರೆಗಳು ಇಳಕಲ್ ಸೀರೆಗಳು, ಚನ್ನಪಟ್ಟಣದ ಆಟಿಕೆಗಳು, ಗೊಂಬೆಗಳು, ಮತ್ತು ಕನ್ನಡ ಕಲಿಯುವಂತಹ ಬೋರ್ಡ್ಗಳು, ಮತ್ತು ಸಿ ಡಿಗಳಂತ ತೋರಿಸ್ತೆ. ಸಿ ಡಿಗಳು ಇಲ್ಲಿ ಸ ಕನ್ನಡದ ಸಾಕ್ಷ್ಯಚಿತ್ರಗಳ ಡಿ ವಿ ಡಿಗಳು, ಕನ್ನಡದ ಸಿನಿಮಾ ಸಿ ಡಿಗಳು. ಸೊ ಮಳಿಗೆ ಶುರು ಮಾಡಿದಾಗ ಮಳಿಗೆಗೆ ಟೋಟಲ್ ಕನ್ನಡ ಅಂತ ಹೆಸರಿಟ್ಟಿದ್ದೆ. ಸೊ ತುಂಬ ಜನ ಕೇಳೋರು, ಯಾಕೆ ಕನ್ನಡದ ಮಳಿಗೆಗೆ ಟೋಟಲ್ ಅಂತ ಪದ ಬಳಸಿದ್ದೀರಾ ಅಂತ. ಕನ್ನಡದಲ್ಲಿ ಸಮಗ್ರ, ಸಂಪೂರ್ಣ ಅಂತ ಏನು ಪದ ಇರಲಿಲ್ಲ ಅಂತಲ್ಲ, ಎರಡು ಉದ್ದೇಶದಿಂದ ಟೋಟಲ್ ಅಂತಲೇ ಇಟ್ಟಿದ್ದು. ಯಾಕೆ ಅಂತ ಹೇಳಿದ್ರೆ ಇದು ಕನ್ನಡಿಗರಿಗೆ ಮಾತ್ರ ಸೀಮಿತ ಆಗಬಾರ್ದು, ಬೇರೆ ಭಾಷೆಯವರು, ಯಾಕೆಂದರೆ ಕರ್ನಾಟಕದಲ್ಲಿ ಕನ್ನಡ ಬಾರದೇ ಇರೋರು, ಕನ್ನಡಿಗರಿಗೆ ಕನ್ನಡ ಬರೋದಿಲ್ಲ ಎಷ್ಟೊಂದು ಜನಕ್ಕೆ. ಸೊ ಎಲ್ರಿಗೂ ಸೇರಿಸ್ಕೊಬೇಕು ಎಲ್ರೂ ಅನ್ನೋ ಉದ್ದೇಶದಿಂದ ಟೋಟಲ್ ಕನ್ನಡ ಅಂದರೆ ಅದರಲ್ಲಿ ನಮ್ಮ ಅಂಗಡಿಯಲ್ಲಿ ಟ್ಯಾಗ್ ಲೈನ್ ಇದೆ, ಎಕ್ಸ್ಪ್ಲೋರ್ the Kannada world ಅಂತ. ಸೊ ಬೇರೆ ಭಾಷೆಯವರು ಬರಲಿ, ಇಲ್ಲೇನಿದೆ ನೋಡಲಿ ಸಾಗರದಲ್ಲಿ ಅಂತೇಳಿ ಆ ಟೋಟಲ್ ಅನ್ನೋ ಪದ ಒಂದು ಉಪಯೋಗಿಸಿದೆ. ಕನ್ನಡದ ಒಂದು ಒಂದು ಇಂಗ್ಲೀಷ್ ಪದ ಕನ್ನಡದಲ್ಲಿ ಮಿಕ್ಸ್ ಆದರೆ ಅದು ಯಾವುದೂ ತಪ್ಪಲ್ಲ, ಯಾಕಂದರೆ ನಮ್ಮ ಎಷ್ಟೋ ಪದಗಳು ಭಾರತ ಭಾಷೆಯ ಪದಗಳು ಇಂಗ್ಲೀಷಲ್ಲಿ ಮಿಳಿತ ಆಗಿದೆ. ಸೊ ಟೋಟಲ್ ಕನ್ನಡ ಅಂತ ಇಡಲೇಬೇಕು ಅಂತೇಳಿ ಆ ಹೆಸರು ಆಯ್ಕೆ ಮಾಡಿಕೊಂಡೆ. ಸೊ ಅದಾದಮೇಲೆ ನಾನು ಟೋಟಲ್ ಅಂತ ಹೇಳಿದ್ರೆ ಇಲ್ಲಿ ಬರೀ ಪುಸ್ತಕಕ್ಕೆ ಸೀಮಿತ ಆಗಿರಲಿಲ್ಲ. ಇನ್ನೊಂದು ಅರ್ಥದಲ್ಲಿ ಟೋಟಲ್ ಅಂದರೆ ಎಲ್ಲ ಸಿಗಬೇಕು, ಕನ್ನಡ ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದ ಪ್ರತಿಯೊಂದು, ಅದು ಪುಸ್ತಕ ಆಗಲಿ, ಸಿ ಡಿ ಆಗಲಿ, ಕನ್ನಡ ಟಿ ಶರ್ಟ್ ಆಗಲಿ, ಕನ್ನಡ ಗ್ರೀಟಿಂಗ್ ಕಾರ್ಡ್ಸ್ ಆಗಲಿ, ಕನ್ನಡ ಬಾವುಟ, ಕನ್ನಡ ಬ್ಯಾಡ್ಜಸ್ಸು, ಕನ್ನಡ ಕೈಗಡಿಯಾರ, ಕನ್ನಡದ ಗೋಡೆ ಗಡಿಯಾರ, ಕನ್ನಡ ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದ ಪ್ರತಿಯೊಂದು ಸಿಗಬೇಕು. ಆ ಉದ್ದೇಶದಿಂದನೂ ಸಹ ಟೋಟಲ್ ಕನ್ನಡ ಅಂತ ಹೆಸರಿಟ್ಟಿದ್ದು. ಸೊ ಎರಡು ಸಾವಿರದ ಆರರಲ್ಲಿ ಜಯನಗರದಲ್ಲಿ ಚಿಕ್ಕದಾಗಿ ಶುರು ಮಾಡಿದ್ವಿ ಒಂದು ಮಳಿಗೆ. ಆಮೇಲೆ ಎರಡು ಸಾವಿರದ ಹತ್ತಕ್ಕೆ ಒಂದು ಸ್ವಲ್ಪ ದೊಡ್ಡದೇ ದೊಡ್ಡ ಈಗಿರೋ ಈ ಜಾಗಕ್ಕೆ ಶಿಫ್ಟ್ ಆದ್ವಿ. ಸೊ ಎರಡು ಸಾವಿರದ ಹತ್ತರಿಂದ ನಾವು ಏನು ಮೂರು ವರ್ಷ ಬರೀ ರೀಟೇಲ್ ಅಂತ ನಡೆಸಿದ್ವಿ. ಅದಾದಮೇಲೆ ಎರಡು ಸಾವಿರದ ಹತ್ತರಿಂದ ನಾವು ಪಬ್ಲಿಷಿಂಗ್ ಕೂಡ ಶುರು ಮಾಡಿದ್ವಿ ಮಾಡೋಕ್ಕೆ. ಕನ್ನಡ ಪುಸ್ತಕಗಳು ನಾವು ಪ್ರಕಟ ಮಾಡಿದ ಮೊದಲನೇ ಪುಸ್ತಕ ನನ್ನ ತಮ್ಮ ಶಂಕರ, ಅನಂತ್ನಾಗ್ ಅವರು ಬಂದು ಇದೇ ಮಳಿಗೆನಲ್ಲಿ ಪುಸ್ತಕ ಬಿಡುಗಡೆ ಮಾಡಿಕೊಟ್ರು. ಸೊ ಅಲ್ಲಿಂದ ಪುಸ್ತಕಗಳ ಪ್ರಕಟಣೆ ಸಹ ಮಾಡ್ಕೊಂಬಂದಿದ್ದೀವಿ. ಇದುವರೆಗೂ ಸುಮಾರು ಒಂದು ನೂರ ಇಪ್ಪತ್ತೈದು ಪುಸ್ತಕ ಪ್ರಕಟ ಮಾಡಿದ್ದೀವಿ. ಜೊತೆ ಜೊತೆಗೆ ಎರಡು ಸಾವಿರದ ಹತ್ತರಿಂದ ಸಾಕಷ್ಟು ಡಿ ವಿ ಡಿಗಳು ಸಹ ಪಬ್ಲಿಷ್ ಮಾಡಿದ್ವಿ. ಅದರಲ್ಲಿ ತುಂಬ ಮುಖ್ಯವಾದಿದ್ದು ಅಂದರೆ ಕರ್ನಾಟಕದ ಪ್ರಶಸ್ತಿ ವಿಜೇತ ಚಲನಚಿತ್ರಗಳು, ಸಂಸ್ಕಾರ, ಘಟಶ್ರಾದ್ದ, ತಬರನ ಕತೆ, ಎಲ್ಲಿಂದಲೋ ಬಂದವರು, ಈ ಥರ ಗಿರೀಶ್ ಕಾಸರವಳ್ಳಿ, ಪಿ ಶೇಷಾದ್ರಿ, ಲಂಕೇಶು, ಈ ಥರ ಇವರೆಲ್ಲ ನಿರ್ದೇಶನ ಮಾಡಿದ ಸ್ವರ್ಣಕಮಲ ವಿಜೇತ ಚಲನಚಿತ್ರಗಳ ಡಿ ವಿ ಡಿಗಳನ್ನ ಪಬ್ಲಿಷ್ ಮಾಡಿದ್ವಿ. ಕರ್ನಾಟಕಕ್ಕೆ ಸಂಬಂಧಪಟ್ಟಿರುವಂಥ ಸಾಕ್ಷ್ಯಚಿತ್ರಗಳು ಸುಮಾರು ಒಂದು ನೂರಕ್ಕೂ ಹೆಚ್ಚು ಸಾಕ್ಷ್ಯಚಿತ್ರಗಳು, ಡಿ ವಿ ಡಿಗಳು. ಆಮೇಲೆ ನಮ್ಮ ಕಾಂತರಾಜ್ ಅವರು ಮಾಡಿದ್ದು ಲೋಕಜಂಗಮ, ತುಮಕೂರು ಸಿದ್ಧಗಂಗಾ ಸ್ವಾಮಿಗಳ ಬಗ್ಗೆ ಮಾಡಿದ ಒಂದು ಸಾಕ್ಷ್ಯಚಿತ್ರ ಲೋಕಜಂಗಮ, ಅದನ್ನು ಸಹ ಬಿಡುಗಡೆ ಮಾಡಿದ್ವಿ. ಅದಕ್ಕಿಂತ ಮುಂಚೆ ತೇಜಸ್ವಿ ಬಗ್ಗೆ ಮಾಡಿದ್ದಂಥ ಮತ್ತೆ ಮತ್ತೆ ತೇಜಸ್ವಿ ಡಿ ವಿ ಡಿ, ಅದು ಸಹ ನಾವು ಬಿಡುಗಡೆ ಮಾಡಿದ್ವಿ. ಇದರ ಸಾಕ್ಷ್ಯಚಿತ್ರಗಳ ಜೊತೆಗೆ, ಸಿನಿಮಾ ಸಿಡಿಗಳ ಜೊತೆಗೆ ಕನ್ನಡದ ಪ್ರಸಿದ್ಧ ಟೆಲಿ ಸೀರಿಯಲ್ಸ್ ಏನು ಬರ್ತಾಯಿತ್ತು, ಧಾರಾವಾಹಿಗಳು, ಗೃಹ ಗೃಹಭಂಗ, ಕತೆಗಾರ, ಮಲೆಗಳಲ್ಲಿ ಮದುಮಗಳು, ಗೀತಮಾಧುರಿ, ಗುಡ್ಡದ ಭೂತ, ಈ ಥರ ತುಂಬ ವಿಶೇಷವಾದ ಧಾರಾವಾಹಿಗಳ ಡಿ ವಿ ಡಿಗಳು ಸಹ ಪಬ್ಲಿಷ್ ಮಾಡಿದ್ವಿ. ಸೊ ನಾವು ಪುಸ್ತಕ ಪ್ರಕಟಣೆ ಜೊತೆಗೆ D V D publishing, T shirts, ಇದರಲ್ಲಿ ಸಾಕಷ್ಟು ಕನ್ನಡನ ಎಲ್ಲ ಪ್ರಕಾರಗಳಲ್ಲೂ ಜನಕ್ಕೆ ಕೊಡಬೇಕು. ಜೊತೆಗೆ ಕನ್ನಡ ಓದಕ್ಕೆ ಬರ್ದಾ ಇರೋರು ಕನ್ನಡದವ್ರು ಸಾಕಷ್ಟು ಜನ ಇದ್ದಾರೆ. ಸೊ ಅಂಥವ್ರಿಗೂ ಕೂಡ ಸಿಗಬೇಕು ಅಂತೇಳಿ ಕನ್ನಡದಿಂದ ತರ್ಜುಮೆ ಆಗಿರುವಂಥದ್ದು, ಇಂಗ್ಲೀಷಿಗೆ ತರ್ಜುಮೆ ಆಗಿರೋದು, ಅಟ್ಲೀಸ್ಟ್ ಇಂಗ್ಲೀಷಲ್ಲಾದರೂ ಓದ್ಕೊಂಡ್ಲಿ ಕನ್ನಡ ಸಾಹಿತ್ಯನ ಅನ್ನೋ ದೃಷ್ಟಿಯಿಂದ ಕನ್ನಡದಿಂದ ತರ್ಜುಮೆ ಆಗಿರೋ ಇಂಗ್ಲೀಷ್ ಪುಸ್ತಕಗಳು ಸಹ ನಮ್ಮ ಅಂಗಡಿನಲ್ಲಿ ಸಿಗೋ ಥರ ಮಾಡಿದ್ದೀವಿ. ಕನ್ನಡ ಕನ್ನಡಕ್ಕೆ ಕರ್ನಾಟಕಕ್ಕೆ ಸಂಬಂಧಪಟ್ಟಿರುವಂಥ ಬೇರೆ ಪುಸ್ತಕಗಳು ಬೇರೆ ಭಾಷೆಯಲ್ಲಿ ಇದ್ದರೂ ಸಹ ಅದು ಸಹ ಇಲ್ಲಿ ಸಿಗಬೇಕು. ಕನ್ನಡದ ನಾಡಿನ ಹಿರಿಮೆ ಬಗ್ಗೆ ತಿಳ್ಕೊಂಡ್ಲಿ ಅಂತೇಳಿ ಇಂಗ್ಲೀಷಲ್ಲಿ ಕೂಡ ಕೆಲವೊಂದು ಪುಸ್ತಕಗಳನ್ನ ಇಟ್ಟಿದ್ದೀವಿ ಕರ್ನಾಟಕದ ಬಗ್ಗೆ.
ಅಹೂವ ಚೆಲ್ಲಾಡ ಬನ್ನಿರೋ, ಮೊಗ್ಗ ಚೆಲ್ಲಾಡ ಬನ್ನಿರೋ.